ಹಾಸನಾಂಬೆ ಜಾತ್ರಾ ಉತ್ಸವ ಹಿನ್ನೆಲೆ ಹಾಸನಾಂಬ ಜಾತ್ರಾ ಉತ್ಸವ ಟೆಂಡರ್ನಲ್ಲಿ ಭಾರೀ ಗೋಲ್ಮಾಲ್ ನಡೆದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. German tent, walkie talkie, LED TV ಹಾಗೂ ಸಿಸಿಟಿವಿಗಳಲ್ಲಿ ಹಣ ಲೂಟಿ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸಿಸಿಟಿವಿಯಲ್ಲಿ ಒಟ್ಟು ವೆಚ್ಚ 25 ಲಕ್ಷ ಆದ್ರೆ 60 ಲಕ್ಷಕ್ಕೆ ಟೆಂಡರ್ ಅನ್ನ ಕರೆಯಲಾಗಿದೆ. ಬಾಡಿಗೆಯನ್ನ ಪಡೆದಿದ್ದೇವೆ ಅಂತ 60 ಲಕ್ಷ ಹಣ ಟೆಂಡರ್ ಪಡೆದುಕೊಂಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದೇ ತಿಂಗಳು ನಡೆಯಲಿರುವಂತಹ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಹಣವನ್ನ ಲೂಟಿ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 2 ಕೋಟಿಯ ಹಣವನ್ನ ಜಿಲ್ಲಾಡಳಿತಕ್ಕೆ ಉಳಿಸಬಹುದಾಗಿತ್ತು. ಟೆಂಡರ್ ಪ್ರಕ್ರಿಯೆಯಲ್ಲಿ ಏಕಮುಖ ವ್ಯಕ್ತಿಗೆ ಹರಾಜನ್ನ ಕೊಟ್ಟಿದ್ದಾರೆ. ಮಹೇಶ್ ಎಂಬ ವ್ಯಕ್ತಿಯಿಂದ ಬಹುದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದ್ದಾರೆ.
2025ನೇ ಸಾಲಲ್ಲಿ ಈ ಮಾಡ್ತಿರುವಂಥ ಒಂದು ಇದರಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಈ ಬಾರಿ ವಿಶೇಷವಾದಂಥ ಒಂದು ಯೋಜನೆಯನ್ನು ನಿರೂಪಿಸ್ಕೊಂಡವರಲ್ಲಿ ಗೋಲ್ಡನ್ ಪಾಸ್ ಮಾಡಿದ್ವಿ ನಾವಲ್ಲಿ. ಯಾವುದೇ VVIP VIP ಪಾಸ್ಗಳಿಲ್ಲ ಅಲ್ಲಿ, ಬೇರೆ ಯಾವುದೇ ಒಂದು ಎಂಟ್ರಿಗೆ ಅವಕಾಶ ಇಲ್ಲ ಅಲ್ಲಿ. ಈ ಬಾರಿ ಭಾಳ ವಿಶೇಷ ಮಾಡ್ತೀವಿ ಅಂತೇಳಿ ನಾನು ಒಂದು ಮಾತನ್ನು ಮೊನ್ನೆ ಜಿಲ್ಲಾಧಿಕಾರಿ ಕೇಳ್ತಾ ಇದೀವಿ ಅಲ್ಲಿ. ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಅಲ್ಲಿ ಎಲ್ಲ ಪಾಸ್ ರದ್ದು ಮಾಡಿರೋದ್ರಿಂದ ಸ್ವಾಗತವನ್ನು ಮಾಡ್ತೀವಿ ನಾವಲ್ಲಿ. ಮೊದಲ ಆದ್ಯತೆ.
ಅಕ್ರಮ ಅನ್ನೋದಕ್ಕಿಂತ ನಮ್ಮ ಅಧಿಕಾರಿಗಳೆಲ್ಲ ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡ್ಕೊಂಡಾಗ್ಲಿ ಮತ್ತು ಒಬ್ಬ ವ್ಯಕ್ತಿಗತ.